ಈಗ ಬಿಗ್ ಬಾಸ್ ಅಲ್ಲಿ ನೀವು ತುಂಬಾ ಅಂದ್ರೆ ಒಂದಷ್ಟು ಕಿತ್ತಾಡಿದ್ದು, ಜಗಳ ಅಂತಲ್ಲ, drone pratap ಮತ್ತೆ ನಿಮ್ಮ ಮಧ್ಯೆ. ಈಗ ಮತ್ತೆ ನೀವು ಒಂದೇ ಶೋ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಿ. ಈಗ ಹೇಗಿದೆ ನಿಮ್ಮ ಫ್ರೆಂಡ್ಶಿಪ್, ಇಬ್ರು ಬಾಂಡ್ ಅಂತ?
ಅದೆಲ್ಲ ಒಂದು ಶೋಗೋಸ್ಕರ ಅಷ್ಟೇ. ಎದುರುಗಡೆ ಸಿಕ್ಕಿದಾಗ ಜೊತೆಗೆ ಊಟ ಮಾಡ್ತೀವಿ, ಜೊತೆಗೆ ಮಾತಾಡ್ತೀವಿ, ಆಯ್ ಬಾಯ್ ಅಂತೀವಿ, ಗುಡ್ ಮಾರ್ನಿಂಗ್ ಗುಡ್ ನೈಟ್ ಹೇಳ್ತೀವಿ. ಒಂದು ಶೋ ಮುಗ್ದಾದ್ಮೇಲೆ ಅದೆಲ್ಲ ಎಂಥದ್ದು ಇಲ್ಲ.
ಹ್ಮ್
ಅದೊಂದು ಶೋಗೋಸ್ಕರ ಏನು ಬೇಕು ಆ ಟೈಮ್ಗೆ. ಇವಾಗ ಸಡನ್ನಾಗಿ ಕೋಪ ಬಂದಾಗ ನಾವು ನನ್ನ ಫ್ರೆಂಡ್ ಮೇಲೆ ಆಗಿರ್ಬೋದು, ಇಲ್ಲ ನನ್ನ ಫ್ಯಾಮಿಲಿ ಮೇಲೆ ಆಗಿರ್ಬೋದು ರೇಗಾಡ್ತೀವಿ. ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಮಾತಾಡ್ತೀವಲ್ವ, ಅದೇ ರೀತಿ ಅಷ್ಟೇ, ಬೇರೆ ಎಂಥದ್ದು ಇಲ್ಲ. ಯಾವುದೇ ಮನಸ್ತಾಪಗಳಿಲ್ಲ ಇಲ್ಲಿ. ಎಲ್ಲರೂ ಒಂದು ಒಳ್ಳೆ ಫ್ರೆಂಡ್ಸೇ, ಒಂದು ಒಳ್ಳೆ ಫ್ಯಾಮಿಲಿ ಆಗಿದ್ದೀವಿ
ಯಾರು ನಿಮ್ಮ ಫೇವ್ರೆಟ್ ಇಡೀ ಈಗಿರುವಂತ ಶೋ ಅಲ್ಲಿ? ಯಾರು ನಿಮ್ಗೆ ತುಂಬಾ ಹತ್ರ ಆಗಿರುವಂತವ್ರು?
ನಾವೇ. ನಾನು ನಾನು ಎಲ್ಲೇ ಹೋದ್ರೂ ನನಗೆ ಯಾರು ಫೇವ್ರೇಟ್ ಮತ್ತೊಂದು ಆ ಥರ ನಾನು ಯಾವತ್ತೂ ಜಡ್ಜ್ ಮಾಡಲ್ಲ. ಯಾಕಂದರೆ ನಾನು ನಾನು ಎಲ್ಲೇ ಕೆಲಸ ಮಾಡಿದ್ರು ಎಲ್ಲರ ಜೊತೆ ಹೊಂದ್ಕೊಂತೀನಿ, ಎಲ್ಲರ ಜೊತೆ ಒಂದು ಫ್ಯಾಮಿಲಿ ಥರ ಇರ್ತೀನಿ. ನನ್ನ ಮನೇಲಿ ಏನೇ ಫಂಕ್ಷನ್ ಆದರೂ ಎಲ್ಲರೂ ಕರಿತೀನಿ, ಎಲ್ಲರೂ ಒಂದು ಟ್ರೀಟ್ ಮಾಡ್ತೀನಿ ಅಷ್ಟೇ. ನಾನು ಎಲ್ಲೇ ಹೋದ್ರು ನನ್ಗೆ ಒಂದು ಒಳ್ಳೆ ಫ್ಯಾಮಿಲಿ, ಒಂದು ಒಳ್ಳೆ ಫ್ರೆಂಡ್ಸ್ ಅಷ್ಟೇ. ಯಾವುದು ಫೇವ್ರೇಟ್ ಮತ್ತೊಂದು ಎಂಥದ್ದು ಇಲ್ಲ.
ಓಕೆ.
ಎಲ್ಲರೂ ನನ್ನ ಫೇವ್ರೇಟ್ಸ್, ಎಲ್ಲರ ಜೊತೆ ನಾನು ಚೆನ್ನಾಗಿರ್ತೀನಿ, ಎಲ್ಲರ ಜೊತೆ ಮಾತಾಡ್ತೀನಿ ಅಷ್ಟೇ.
ಹಾಂ, ಈಗ ಈ ನಾವು ಯಾವುದಾದ್ರೂ ಶೋ ಮಾಡ್ತೀವಿ ಅಂದರೆ ಅದಕ್ಕೆ ಹೋಗೋಕ್ಕಿಂತ ಮುಂಚೆ ನಮ್ಗೊಂದು ಗೋಲ್ ಇರುತ್ತೆ, ಇದನ್ನು ನಾನು ಗೆಲ್ಲಬೇಕು ಅಥವಾ ಇದರಿಂದ ಒಂದಷ್ಟು ದುಡ್ಡು ಬರುತ್ತೆ, ನಾನೇನೋ ಮಾಡಬೇಕು ಅಂತ ಹೇಳಿ. ಈಗಿರುವಂಥ ನೀವು ಮಾಡ್ತಿರುವಂಥ ಶೋ ಅಲ್ಲಿ ಸೊ ಏನು ಗೋಲ್ ಇಟ್ಕೊಂಡು ಬಂದ್ರಿ, ನಿಮ್ಗೆ ಎಷ್ಟು ನಂಬಿಕೆ, ಎಷ್ಟು ದೃಢ ಸಂಕಲ್ಪ ಇದೆ, ಜೊತೆಗೆ ನೀವು ಲೋಕಿ ಫೀಲ್ ಆದಾಗ ಯಾವ ದೇವರನ್ನ ನೆನ್ಸ್ಕೊಳ್ತೀರಿ, ಎಲ್ಲಿ ಹೋಗ್ತೀರಿ ಅಂತ?
ನಾನು ತುಂಬ ನಂಬುವಂಥ ದೇವರು ಅಂದರೆ ರಾಘವೇಂದ್ರ ಸ್ವಾಮಿ. ಮಂತ್ರಾಲಯಕ್ಕೆ ಹೋಗ್ತೀನಿ, ಇಲ್ಲಾಂದರೆ ಮಠಕ್ಕೆ ಹೋಗ್ತಾನೆ ಇರ್ತೀನಿ. ಪ್ರತಿ ಗುರುವಾರ ಮಠಕ್ಕೆ ಹೋಗ್ತೀನಿ ನಾನು.
ಹ್ಮ್
ಕೈ ಮುಕ್ಕೊಂಬರ್ತೀನಿ. ನನಗೇನೇನು ಮನಸ್ಸಲ್ಲಿದೆಯೋ ಅದನ್ನು ಹೇಳ್ಕೊಂಬರ್ತೀನಿ. ಅಳ್ಬೇಕಂತ ಅನ್ಸಿದ್ರೆ ಅಲ್ಲೇ ಕೂತ್ಕೊಂಡು ಅಳ್ತೀನಿ, ನಗ್ಬೇಕನ್ಸಿದ್ರೆ ಅಲ್ಲೇ ಕೂತ್ಕೊಂಡು ನಗ್ತೀನಿ. ಒಂದು ನಂದೇನು ಮನಸ್ಸಲ್ಲಿದೆಯೋ ಅದನ್ನು ನಾನು ಅಲ್ಲಿ ಕೊಟ್ಬಿಟ್ಟು ಬರ್ತೀನಿ ಅಷ್ಟೇ.
ಹ್ಮ್
ಅದು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ. ಗೆಲ್ ನಾನು ಯಾವುದೇ ಶೋ ಮಾಡ್ಬೇಕಾದ್ರೆ, ಯಾವುದೇ ಕೆಲಸ ಮಾಡ್ಬೇಕಾದ್ರೆ ನಾನು ನಿಯತ ಕೆಲಸ ಮಾಡ್ತಾ ಇದ್ದೀನಾ, ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀನಾ, ಇವತ್ತು ಕೊಟ್ಟಿರೋ ಡ್ಯೂಟಿ ಏನಂದು ಅದನ್ನು ನಾನು ಕರೆಕ್ಟಾಗಿ ಮಾಡಿದ್ದೀನ ಅಷ್ಟೇ ನನಗಿರೋದು. ಕೊನೆಗಂಡ ನಾನು ಹೋಗ್ತೀನ, ನಾನು ಗೆಲ್ತೀನ, ಮತ್ತೊಂದು ಮಾಡ್ತೀನ, ಅದೆಲ್ಲ ನನ್ನ ತಲೆಯಲ್ಲೇ ಇಲ್ಲ. ಫಸ್ಟ್ ಆಫ್ ಆಲ್ ನನಗೆ ಕೆಲಸ ಕೊಟ್ಟಿದ್ದಾರೆ ಗುರು, ಇಲ್ಲಿ ಕೆಲಸ ನಿಯತ್ತಾಗಿ ಮಾಡಬೇಕು.
ಹ್ಮ್
ನನಗೆ ನಂಬಿಕೆ ಇಟ್ಟು ನಾನು ಕೆಲಸ ಕರೆದಾಗ ಅದನ್ನು ನಾನು ಕರೆಕ್ಟಾಗಿ ಕೊಟ್ಟಾಗ ಅವ್ರಿಗೊಂದು ಖುಷಿ ಅನಿಸುತ್ತೆ. ಗೆಲ್ಲೋದು ಬಿಡೋದು ಇಲ್ಲಿ ಯಾವುದೂ ಇಲ್ಲ. ಇವತ್ತು ನಾವು ಗೆಲ್ಬೋದು, ನಾಳೆ ಸೋಲ್ಬೋದು.
ಹ್ಮ್.